ಮುಂದಾಗಿದ್ದಾರೆ ಬಂದ್ಗೆ ಸರ್.
ಬಂದ್ಗೆ. ಯಾವತ್ತು? ಮಾರ್ಚ್ 22, 21ನೇ ತಾರೀಕು, 22ನೇ ತಾರೀಕು ಏನೋ.
22ಕ್ಕೆ ಸರ್, 22ಕ್ಕೆ ಸರ್.
22ಕ್ಕೆ ಬಂದು
ಯಾಕ ಬಂದು? ಏನಕ್ಕ ಬಂದದು?
ಕನ್ನಡಿಗರ ಮೇಲೆ ಆಗ್ತಾ ಇರೋ ದೌರ್ಜನ್ಯ ಖಂಡಿಸಿ
ಕನ್ನಡಿಗರ ಮೇಲೆ ಆಗಿದ್ದಕ್ಕೆ ಇಲ್ಲಿ ಬಂದು ಬಂದ್ ಮಾಡಿ ಕೂತ್ಕೊಂಡ್ಬಿಟ್ರೆ ಏನಾಗ್ಬಿಡತ್ತೆ?
ನಮ್ಮ ಗಾಯದ ಮೇಲೆ ನಾವೇ ಬರೆ ಹೇಳ್ಕೊಂಡಂಗಲ್ಲ.
ಈ ಸೋಕಾಲ್ಡ್ ಹೋರಾಟಗಾರರಿಗೆ ಯಾರ್ಯಾರು ಇವತ್ತು ಬಂದು ಕಾಲ್ ಕೊಟ್ಟಿದ್ದೀರಿ, ಏನೇನು ಕಡ್ದು ಕೊಮಟೆ ಹಾಕಿದ್ದೀರಿ ಎಲ್ಲರೂ? ಈಗ 3 ದಿನದಿಂದ ವಾರದಿಂದ ನಡೀತಾ ಇತ್ತಲ್ಲ ಅಲ್ಲಿ ಬೆಳಗಾಮಲ್ಲಿ, ಇದ್ದಕ್ಕಿದ್ದಂತೆ ಬಂದ ಹೋಟ್ಲಲ್ಲಿ ಕೂತ್ಕೊಂಡ ಮೀಟಿಂಗ್ ಮಾಡ್ದ, ಅನೌನ್ಸ್ ಮಾಡ್ದ, ಹೋದ. ನಿಮ್ಗೇನು ಬೇರೆ ಕೆಲಸ ಇಲ್ವಾ?
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care, then why ಕಣ್ಣೀರ್? ಏನ್ರಿ ಇದು ನಾನ್ ಸೆನ್ಸ್ ಇದ? ಫುಲ್ ಫೈಟ್ ಮಾಡ್ರಿ ಬೆಳಗಾಮಲ್ಲಿ, ಒಳ್ಳೆ ಕತೆ ಐತೆ ಅವ್ರದ್ದು. ಮಾತೆತ್ತಿದ್ರೆ ಬಂದಂತೆ ಬಂದ ಫೈಟ್ ಮಾಡಿ, ಯಾವನ್ ಬೇಡ ಅಂದಿರೋನು ನಿಮ್ಮನ್ನ?
ಎಲ್ಲದಕ್ಕೂ ಬಂದೇ solution sir.
Bandh is not a solution. ಇದಕ್ಕೆ ಬಂದಿದ್ದ ಆಗಬೇಕಾದ್ರೆ ನಮಗೆ ಸಮಸ್ಯೆ ಇಲ್ಲಿ, ಅವ್ರಿಗೇನಾಗುತ್ತೆ ಮಹಾರಾಷ್ಟ್ರ ಆ ಪೋಖ್ರಿಗಳು ನಿಲ್ಲಿಸ್.
ನಮಗೆ
ಆಯ್ತಪ್ಪ, 22ನೇ ತಾರೀಕು ರಾಜ್ಯದಲ್ಲಿ ಒಂದು ಮರದಲ್ಲಿ ಎಲೆನೂ ಅಳ್ಳಾಡ್ದಂಗೆ ಮಾಡ್ಬಿಡೋಣ.
ಯಶಸ್ವಿ ಮಾಡಿದ್ರಾಯ್ತು.
ಸ್ತಬ್ಧ ಎಲ್ಲ.
ಸ್ತಬ್ಧ, ನೀವೇ ಹೇಳ್ತೀರಲ್ಲ ಸ್ತಬ್ಧ ಅಂತೀರಲ್ಲಪ್ಪ, ಸ್ತಬ್ಧ ಮಾಡ್ಬಿಡೋಣಪ್ಪ. ಅದಾದ ಮೇಲೆ ಮಹಾರಾಷ್ಟ್ರಲ್ಲಿ ಏನೂ ಆಗ್ಬಾರ್ದು ಹಂಗಾರೆ. ಅದು ಜವಾಬ್ದಾರಿ ನೀವು ತಗೋಬೇಕು, ನೀವು ತಗೋಬೇಕು ಹಂಗಾರೆ.
ಅದಾದರೆ ಇವ್ರನ್ನೇ ಹಿಡ್ಕೋಬೇಕು ಅವಾಗ.
ಬಂದು ಪಂದೆಲ್ಲ ನಿಲ್ಲಿಸಿ ಸುಮ್ಮನೆ ಮಾಡಿಗಿಡಕ್ಕೆ ಹೋಗಬೇಡಿ ಅದನ್ನೆಲ್ಲ. ಹೋರಾಟದ ಹೊಸ ಮಾರ್ಗಗಳೇನಾದ್ರು ಹುಡುಕಿ, ಯಾವ್ಯಾವ ಜನಪ್ರತಿನಿಧಿಗಳು ಇದಕ್ಕೆ ಸ್ಪಂದಿಸಲಿಲ್ಲ ಅವ್ರ ಮನೆ ಮುಂದೆ ಮಾಡ್ರಪ್ಪ.
ಬೆಳಗಾವಿಯವ್ರು ಒಬ್ಬರು ಮಾತೆತ್ತಿಲ್ಲ ಸರ್, ಬೆಳಗಾವಿ ಲೀಡರ್ಸ್ಗಳು.
ಹಾ, ಇಲ್ಲಿ ಬಂದು ನಮ್ಮ ಮುಂದೆ ಕಿನ್ರಿ ತಮಟೆ ಬಾರಿಸಿದ್ರೆ
ಕುದುರೆ ಓಡಿ ಬಂದಿತ್ತ.
ನೋ ನೋ ನೋ, ಇದು ಆಗದೇ ಇರೋ ಕೆಲಸ ಇದು.
ಓಕೆ,
ಇದು ಮಾರ್ಚ್ ಪೀರಿಯಡಲ್ಲಿ ಎಕ್ಸಾಮ್ಸು ಎಲ್ಲ ನಡೀತಾ ಇರುತ್ತವೆ,
ಹೌದು,
ಹೌದು,
ಮತ್ತೊಂದು ಮಗದೊಂದು, ಅದೊಂದೇ ಅಲ್ಲ, ಎಕ್ಸಾಮ್ ಇದ್ದರೂ ಸರಿ ಇಲ್ದಿದ್ರೂ ಸರಿ, ಫಾರ್ what, ಯಾತಕ್ಕೆ? ಈಗ ಇಲ್ಲೇನೋ ಕೊಟ್ಟಿದ್ದೀರಿ, ರಾಜ್ಭವನಕ್ಕೆ ಚಲೋ ಹೋಗ್ತೀವಿ ಅಂತ ಹೋಗ್ರಿ, ಯಾವನ್ ಬೇಡ ಅಂದೋ ನಿಮ್ಮನ್ನ.
ಸಾಲು ಸಾಲು ಹೋರಾಟಗಳು.
ಬೆಳಗಾವಿ.
ಏನಂತ್ಯ? ಈ MTV city ಯುಗದಲ್ಲಿ ಖುಷಿಯಾಗಿರು.